ಏನಿದು ಜ ಜನರೆಲ್ಲ ಮಂಗಳ ಗ್ರಹದ ಮೇಲೆ ಚಂದ್ರನ ಮೇಲೆ ಹೊರಟಿದ್ದಾರೆ, ಸ್ವಾಮಿಗಳೆಲ್ಲೇ ಗುಡ್ಡದ ಮೇಲೆ ಹೋಗು ಮಾತು ಮಾತು ಮಾತಾಡ್ತಾ ಇದ್ದಾರೆ ಅಂತ. ಆದರೆ ಇವತ್ತು ಜನರಿಗೆ ಮನವರಿಕೆ, ಭೂಮಿಯ ಆರೋಗ್ಯ, ಮನುಷ್ಯನ ಆರೋಗ್ಯ ಮತ್ತು ನಿಸರ್ಗದ ಆರೋಗ್ಯ ಕೆಟ್ಟಿದೆ ಅಂತ ಎಲ್ರಿಗೂ ಖಾತ್ರಿಯಾಗಿದೆ. ಇವತ್ತು ವಿಜ್ಞಾನಿಗಳು ಸಹಿತ ಕೆಟ್ಟಿದೆ ಅನ್ನೋದನ್ನು ಒಪ್ಕೊಂಡಿದ್ದಾರೆ. ಅವರಿನ್ನೂ ಕೃಷಿ ಮಾಡಲಿಕ್ಕೆ ಒಪ್ಕೊಳ್ತಾ ಇಲ್ಲ, ಆದರೆ ಕೆಟ್ಟಿದೆ ಅನ್ನೋದನ್ನು ಒಪ್ಕೊಂಡಿದ್ದಾರೆ. ಭೂಮಿಯ ಆರೋಗ್ಯ ಕೆಟ್ಟಿದೆ, ನೀರಿನ ಆರೋಗ್ಯ ಕೆಟ್ಟಿದೆ, ಗಾಳಿಯ ಆರೋಗ್ಯ ಕೆಟ್ಟಿದೆ, ಜೀವಗಳ ಆರೋಗ್ಯ ಕೆಟ್ಟಿದೆ ಅಂತ ಎಲ್ಲರೂ ಒಪ್ಕೊಂಡಿದ್ದಾರೆ. ಇಂದಿಲ್ಲ ನಾಳೆ ಬರ್ತಾರೆ, ಆವಾಗ ನೀವು ಅವ್ರಿಗೆ ಮಾರ್ಗದರ್ಶಕರಾಗ್ತೀರಿ. ಇಲ್ಲಿವರೆಗೆ ಅವ್ರು ಮಾರ್ಗದರ್ಶಕರಾಗಿದ್ದರು. ಈಗ ಅದು ಸಿಲೆಬಸ್ ಇರಲಿಲ್ಲ. ನಾವೀಗ ಹೋದ ವರ್ಷ ಹಚ್ಚಿ ವರ್ಷ ಕಷ್ಟಪಟ್ಟು ಸೆಂಟ್ರಲ್ ಗೌರ್ಮೆಂಟ್ ಬೆನ್ನು ಹತ್ತಿ ಅದಕ್ಕೊಂದು ಸಿಲೆಬಸ್ ಕಮಿಟಿ ಮಾಡಿ ಹತ್ತು ಹನ್ನೆರಡು ಕಡೆ ಮೀಟಿಂಗ್ ಮಾಡಿ B S C, M S C ಮತ್ತು ಪಿ ಎಚ್ ಡಿ ಮೂವರಿಗೂ ಸಹಿತ ಸಿಲೆಬಸ್ ತಯಾರು ಮಾಡಿದ್ವಿ. ಮಾಡಿ ಯೂನಿವರ್ಸಿಟಿ ಅವು ಎಲ್ಲರಿಗೆ ಅಪ್ಲೈ ಮಾಡ್ತಾಯಿದೆ. ಅಂದ್ರೆ ಸಾವಯವ ಕೃಷಿಯನ್ನು ಕುರಿತು ಯಾವುದೇ ಸಿಲೆಬಸ್ಸೇ ಇರಲಿಲ್ಲ ನಮ್ಮ ದೇಶದಲ್ಲಿ. ಆ ಸಿಲೆಬಸ್ ಮಾಡಿಸ್ತೀವಿ, ಮಾಡಿಸಿ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದಾರೆ ಕಾಲೇಜುಗಳಲ್ಲಿ. ಇನ್ನು ಮುಂದೆ ಬರ್ತಾ ಇದೆ ಅದು. ಈಗ ಏನೇನಾದರೂ ಅಂದ್ರೆ ನಾವು ಹತ್ತಿಪ್ಪತ್ತು ವರ್ಷದ ಪರಿ ಪರಿಶ್ರಮದ ನಂತರ ಜನರಿಗೆ ಏನೋ ಹಿಡಿಸ್ಲಿಕ್ಕತ್ತು. ಈಗ ಇಲ್ಲಿದ್ದವ್ರು ನೋಡ್ರಿ, ನೀವೆಲ್ಲರೂ ಇದ್ರೊಳಗೆ ಹೆಚ್ಚು ಕಡಿಮೆ ಎಲ್ಲರೂ ಯುವಕರದೀವಿ. ಯುವಕರಂದ್ರೆ ಅರವತ್ತರ ಕೆಳಗಿನವ್ರಿಗೆ ಎಲ್ಲರಿಗೂ ಯುವಕರಂತೆ ನಾನು, ಹೌದಲ್ಲ? ಇನ್ನು ಅರವತ್ತರ ಮೇಲಿನವ್ರು ಅವು ಉಳ್ದವ್ರು ಇನ್ನು ಆರ್ಗ್ಯಾನಿಕ್ದವ್ರು ಅದಾರಲ್ಲ, ಅವ್ರು ನಲ್ವತ್ತರ ಮೇಲಿನವರೆಲ್ಲ ಮುದುಕರಾಗ್ತಾರೆ. ಆರ್ಗ್ಯಾನಿಕ್ದವ್ರು ಏನದಾರ, ಅರವತ್ತರ ಕೆಳಗಿದ್ದವ್ರು ಎಲ್ಲರೂ ಯುವಕರು. ಇನ್ನು ಅರವತ್ತರ ಮ್ಯಾಗನೂ ಸಹಿತ ಯುವಕರು ಇರ್ತಾರೆ.